ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೊದಲ ಮುದ್ರಣವನ್ನು ಕಂಡಿದೆ. ಕೇವಲ ಮೂರು ತಿಂಗಳ ಅಂತರದಲ್ಲಿ ಮತ್ತೆ ಎರಡನೇ ಮುದ್ರಣವನ್ನು ಕಂಡಿದೆ. ನಿಜಕ್ಕೂ ನಾವೆಲ್ಲರೂ ಕೂಡ ಸಂತೋಷ ಪಡಬೇಕಾದ ವಿಚಾರ. ಮುದ್ರಣಗಳು ಇಷ್ಟೇ, ಕೇವಲ ಮೂರು ತಿಂಗಳ ಅವಧಿಯಲ್ಲಿ ಮತ್ತೊಂದು ಮುದ್ರಣಕ್ಕೆ ಅಣಿಯಾಗುವಂತಹ ಅತ್ಯಂತ ಮೌಲಿಕ ಗ್ರಂಥ. ಮತ್ತು ದೀಪಾ ಮೇಡಮ್ ಅವರು ಹೇಳಿದ ಹಾಗೆ ಮೂರನೇ ಮುದ್ರಣದಲ್ಲಿ ದಯವಿಟ್ಟು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕುರಿತು ಆ ಚಿತ್ರಗಳು, ನೈಜತೆಯ ಕುರಿತ ಚಿತ್ರಗಳು ಇದರಲ್ಲಿ ಮೂಡಿ ಬರಲಿ ಅಂತ ಅಭಿಲಾಷೆಯನ್ನ ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸ್ತಾ ಇದ್ದೇನೆ. ಈ ಪುಸ್ತಕದಲ್ಲಿ ಪ್ರಮುಖವಾಗಿ ಆ, ತನಗೆ ಆ, ಬಾಬಾ ಸಾಹೇಬರಿಗೆ ಇರ್ಲಿಕ್ಕೆ ಸ್ವಂತ ಮನೆ ಇಲ್ದಿದ್ರೂ ಕೂಡ ಪುಸ್ತಕಗಳಿಗೆ ಅವರು ರಾಜಗೃಹ ಅನ್ನುವಂತಹ ಮನೆಯನ್ನು ಕಟ್ಟಿಸ್ತಾರೆ. ನಿಜಕ್ಕೂ ಆ, ನಾನು ಲಡಾಯಿ ಪ್ರಕಾಶನದ ಅಂಬೇಡ್ಕರ್ ಅವರ ಕುರಿತು ಒಂದು ಹದಿನೈದು ಇಪ್ಪತ್ತು ಪುಸ್ತಕಗಳನ್ನ ವಿಶೇಷವಾಗಿ ತರಿಸಿದ್ದೇನೆ. ಆ ಎಲ್ಲ ಪುಸ್ತಕಗಳಲ್ಲಿ ಇರದೇ ಇರುವಂತಹ ಮಾಹಿತಿ ಈ ಪುಸ್ತಕದಲ್ಲಿದೆ. ನಿಜಕ್ಕೂ ನನಗೆ ಇದೊಂಥ ಮೌಲ್ಯಯುತ ಗ್ರಂಥ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತಾ ಇದ್ದೇನೆ. ಮತ್ತು ಅದೇ ರೀತಿ ವರ್ತಮಾನದ ವಿದ್ಯಾರ್ಥಿಗಳು ತಮ್ಮ ಜಾತೀಯತೆ, ಕ್ರೌರ್ಯ ಆಗಿರ್ಬೋದು, ಕೋಮುವಾದ ಬದುಕಿನಲ್ಲಿ ವ್ಯಕ್ತಪಡಿಸಲಿಲ್ಲ. ಅದೇ ರೀತಿ ಅವರು ಓದುವ ಕೋಣೆಯೇ ನನ್ನ ಸಮಾಧಿ ಅಂತ ಹೇಳ್ತಾರೆ. ಆ ಅಂಬೇಡ್ಕರ್ ಅವರ ಓದಿನ ಶಕ್ತಿ, ಆ ಅಪರಿಮಿತ ಓದಿನ ಬಗ್ಗೆ ಇರುವಂತಹ ಅವರಿಗೆ ಆಸಕ್ತಿ ನಿಜಕ್ಕೂ ನಮಗೆ ನಮ್ಮಲ್ಲಿಯೂ ಸಹ ಹೊಸ ಒಂದು ಆ, ಉತ್ಸಾಹ, ಆಸಕ್ತಿಯನ್ನು ತುಂಬಿದರೆ ಈ ಪುಸ್ತಕದ ಮೂಲಕ ತುಂಬಿದೆ. ವಿಶೇಷವಾಗಿ ನೈತಿಕ ಬದುಕು ಮತ್ತು ಅಧ್ಯಯನಶೀಲತೆಯ ಶಿಸ್ತು ಇವೆರಡೂ ಕೂಡ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದಿನಚರಿಯಿಂದ ನಾವು ಕಲಿಬಹುದಾಗಿದೆ. ಅದೇ ರೀತಿ ಸ್ವಯಂ ಶ್ರಮ ಮತ್ತು ಸ್ವಯಂ ಪ್ರತಿಭೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂಲ ಸ್ವಯಂ ಶ್ರಮ ಮತ್ತು ಸ್ವಯಂ ಪ್ರತಿಭೆ. ಆ, ಪ್ರಪಂಚದ ಮೇಧಾವಿಗಳನ್ನೆಲ್ಲ ಒಗ್ಗೂಡಿಸಿದಾಗ ಒಂದು ಕೋಟ್ ಬರುತ್ತೆ ಇದ್ರೊಳಗೆ, ಪ್ರಪಂಚದ ಮೇಧಾವಿಗಳನ್ನೆಲ್ಲ ಒಗ್ಗೂಡಿಸಿದ ಒಟ್ಟಾರೆ ವ್ಯಕ್ತಿತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿ. ಯಾವ ವ್ಯಕ್ತಿತ್ವ? ಇಂಗ್ಲಿಷ್ನ ವಿಮರ್ಶಕ ಶಾಮ್ಯುವೆಲ್ ಜಾನ್ಸನ್ ರವರ ಸಾಹಿತ್ಯ ಸಾಧನೆ, ಸೃಜನಾತ್ಮಕತೆ ಡಾಕ್ಟರ್ ಬಾಬಾ ಸಾಹೇಬರಲ್ಲಿತ್ತು. ಅದೇ ರೀತಿ ಜರ್ಮನಿಯ ಧರ್ಮ ಪ್ರವರ್ತಕ ಮಾರ್ಟಿನ್ ಲೂಥರ್ನ ಅಸಾಧಾರಣ ಧೈರ್ಯ, ಫ್ರಾನ್ಸ್ಲ ವಾಟರ್ನ ಹೋರಾಟ, ಜರ್ಮನಿಯ ಕಾರ್ಲ್ ಮಾರ್ಕ್ಸ್ನ ಅಧ್ಯಯನ ಮತ್ತು ನಿರಂತರ ಪರಿಶ್ರಮ, ನೆಪೋಲಿಯನ್ ಬೋನಾಪಾಟೆಯ ಕೊನೆಯಿಲ್ಲದ ಮುಕ್ಕಾಗದ ಧೈರ್ಯ, ಲಿಂಕನ್ ಗ್ಯಾರಿಬಾಲ್ಡಿಯ ದೇಶಭಕ್ತಿ, ಟರ್ಕ್ನ ವಾಕ್ಚಾತುರ್ಯ, ಬಿಸ್ಮಾರ್ಕ್ನ ಸಾಮರ್ಥ್ಯ, ಇದೆಲ್ಲದಕ್ಕಿಂತ ಮಿಗಿಲಾಗಿ ಬ ಬುದ್ಧ ಭಗವಾನ್ ಬುದ್ಧನ ಕರುಣಾಮೈತ್ರಿ, ಇವೆಲ್ಲವನ್ನೂ ಒಳಗೊಂಡ ಬಾಬಾ ಸಾಹೇಬ್ ಮಹೋನ್ನತ ವ್ಯಕ್ತಿಯಾಗಿ ನಮ್ಮ ಮುಂದೆ ಕಂಡು ಬರ್ತಾರೆ ಈ ಪುಸ್ತಕದ ಮೂಲಕ. ಅದೇ ರೀತಿ ವಿಶೇಷವಾಗಿ ಬಟ್ಟೆಗಳ ಮೂಲಕ ಬ ಬಟ್ಟೆಗಳಲ್ಲಿ ವಿಚಾರವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇರುವ ಆಸಕ್ತಿ, ನಾವೆಲ್ಲರೂ ಕೂಡ ಏನೋ ತಿಳ್ಕೊಂಡ್ಬಿಟ್ಟಿದೀವಿ ಬಟ್ಟೆಗಳು ಹಾಗೆ ಯಾಕೆ ಹಾಕ್ತಾರೆ ಅಂತೇಳಿ. ನಮ್ಮ ಬಟ್ಟೆಗಳು ನಮ್ಮ ವ್ಯಕ್ತಿತ್ವದ ಪ್ರತೀಕ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಂಬಿರ್ತಾರೆ. ಅದು ಕೂಡ ಈ ಪುಸ್ತಕದಲ್ಲಿ ವ್ಯಕ್ತವಾಗಿದೆ. ಮತ್ತೆ ನಾವು ಡ್ರೆಸ್ಸಿಂಗ್ ರೂಮನ್ನ ಆ ವ್ಯವಸ್ಥಿತವಾಗಿ ಅವರು ಪ್ರತಿಯೊಂದು ವಸ್ತುವನ್ನು ಎಷ್ಟೊಂದು ನೀಟ್ನೆಸ್ ಆಗಿ ಇಟ್ಕೋತಾರೆ, ಅದು ನಮ್ಮ ಕಣ್ಮುಂದೆನೇ ಬಂದಿದೆ. ಮಾಂತೇಶ್ ಅವರು ಹೇಳಿದಾಗೆ ಆ ಡ್ರೆಸ್ಸಿಂಗ್ ರೂಮ್ ಇಡೀ ಚಿತ್ರವೇ ಓದ್ತಾ ಓದ್ತಾ ನಮ್ಮ ಕಣ್ಮುಂದೆ ಬರ್ತಾ ಇದೆ. ಅದೇ ರೀತಿಯಾಗಿ ವಿಶೇಷವಾಗಿ ಸಮಯ ಪಾಲನೆ, ಓದುವುದರಷ್ಟೇ ಅಷ್ಟೇ ಅಲ್ಲ, ಕರ್ತವ್ಯಕ್ಕೆ ಅವ್ರ ಕಚೇರಿಗೆ ಹೋಗುವಂಥ ಸಮಯ ಪ್ರಜ್ಞೆ. ನಿಗದಿತ ಸಮಯ ಹತ್ತು ಗಂಟೆ ಇದ್ರೆ ಅರ್ಧ ಗಂಟೆ ಅಥವಾ ಇಪ್ಪತ್ತು ನಿಮಿಷ ಮುಂಚಿತವಾಗಿ ಅವರಿಗೆ ಕಚೇರಿಯೆಲ್ಲ ತಲುಪುವಂತಹ ಆ, ಆ ಸಮಯ ಪ್ರಜ್ಞೆ ಕೂಡ ಈ ಪುಸ್ತಕದ ಮೂಲಕ ವ್ಯಕ್ತವಾಗಿದೆ. ಅಂಬೇಡ್ಕರ್ ಅವರ ಕೋಪ, ನಾವೆಲ್ಲರೂ ಜಗಳಾಡೋತ್ನಾಗ ಹೇಳ್ತಾರೆ ನಾಯಿ ಥರ ಜಗಳಾಡ್ತೇವೆ ಅಂತ, ಬಟ್ ಅಂಬೇಡ್ಕರ್ ಅವರ ಕೋಪ ಸಿಂಹ ಗರ್ಜನೆ ಆಗಿತ್ತು. ಒಂದೇ ಒಂದ್ಸಲ ಈ ಪುಸ್ತಕದಲ್ಲಿ ಬರುತ್ತೆ ಅವರ ಕೋಪದ ಬಗ್ಗೆ. ಅದು ಯಾವ ಥರ ಇರ್ತಂದ್ರೆ ಸಿಂಹ ಗರ್ಜನೆ ಥರ ಇತ್ತು. ಅಂದ್ರೆ ಕೋಪಕ್ಕೂ ಒಂದು ಸ್ಥಾನಮಾನವನ್ನು ಕಲ್ಪಿಸಿಕೊಟ್ಟಿದ್ದಾರೆ ಅವರು. ಅಂಬೇಡ್ಕರ್ ಅವರಲ್ಲಿ ಬರೀ ಕೋಪ ಮಾತ್ರ ಇತ್ತ?
ಅಂತಃಕರಣ ಪುಟ ಸಂಖ್ಯೆ ಅರವತ್ತ್ಮೂರು ನಾವು ವಿಶೇಷವಾಗಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದರಲ್ಲಿ ಬಾಬಾ ಸಾಹೇಬರು ಒಂದೆರಡು ಸಾಲಲ್ಲಿ ಆ ಎಷ್ಟು ನಿಜವಾಗ್ಲೂ ಸರ್ ಅದನ್ನು ಓದ್ತಾ ಇದ್ದಿರ್ಬೇಕಾದ್ರೆ ಈ ವಿಚಾರವೇ ಬೇರೆ. ಪುಟ ಸಂಖ್ಯೆ ಅರವತ್ತ್ಮೂರು ನನಗೆ ವಿಶೇಷವಾಗಿ ಕಾಣುತ್ತೆ. ಅವರ ಅಂತಃಕರಣದ ಬಗ್ಗೆ ಒಂದು ನಾಲ್ಕು ಮಾತಾಡ್ತಾರೆ, ಅದನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ನನ್ನ ರಮ ತುಂಬ ಸೊಗಸಾಗಿ ಅಡುಗೆ ಮಾಡುತ್ತಿದ್ದಳು.